ಎರಡ್ ಸಾವಿರದ ಹದಿನಾರರಲ್ಲಿ ನನಗೆ ಸತ್ಯ ಅವ್ರು ಹೇಳಿದ ಕತೆ, ಅದಕ್ಕೆ ಚಿತ್ರಕಥೆ ಬರೆದು ಇವತ್ತು ರಿಲೀಸ್ ಮಾಡಿದೀವಿ. ಒಳ್ಳೆ ರೆಸ್ಪಾನ್ಸ್ ಇದೆ. ಮೊದಲನೇದಾಗಿ ಎಲ್ಲರೂ ಸ್ವಲ್ಪ ಶಾಕಿಂಗ್ ಅಲ್ಲಿ ಇದ್ರು, ಯಾ ಏನಿದು ಈ ತರ ಕತೆ ಅಂತ. ಹೋಗ್ತಾ ಹೋಗ್ತಾ ಎಲ್ಲರಿಗೂ ನೀಟಾಗಿ ಅರ್ಥ ಆಯ್ತು. ಆ ಎಲ್ಲರೂ ಕ್ಲೈಮ್ಯಾಕ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆ ಖುಷಿ ಆಗ್ತಾ ಇದೆ. ಸಿಕ್ದವ್ರು ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕರ್ನಾಟಕ ಜನತೆ ನೋಡಿ ಆ ಹರ್ಸ್ಬೇಕು ಅಂತ ಕೇಳ್ಕೊತಾ ಇದ್ದಾರೆ.
ಸರ್, ತುಂಬಾ ಮುಖ್ಯವಾಗಿ ಅಭಿಮಾನಿಗಳ ದೇವರು ಅಂತ ಅಣ್ಣ ಅಣ್ಣ ಹೇಳಿದ್ರು ಒಂದು ಮಾತು, ಅದನ್ನ ಸಿನಿಮಾದುದ್ದಕ್ಕೂ ಸಾರ್ತಾ ಹೋಗುತ್ತೆ ಅದೊಂದು ಥಾಟ್ ಅಂತ.
ಅದೇ ಅಭಿಮಾನಿಗಳೇ ದೇವರು ಅನ್ನೋದು. ನಮ್ ಕೆಲಸವನ್ನ ನಾವು ಮಾಡ್ಕೊಂಡಿರ್ಬೇಕು. ಕಾಯಕವೇ ಕೈಲಾಸ ಅನ್ನೋದೇ ನಮ್ಮ ಸಿನಿಮಾದ ಒನ್ ಲೈನ್. ಆ ಅದನ್ನ ಮಾಡಿದ್ವಿ.
ಇವತ್ತಿಗೆ ಸ್ಟಾರ್ ಸಿನಿಮಾ ಅಂದ ತಕ್ಷಣ ಒಂದು ಒಂದಷ್ಟು ಇದು ಬಂದ್ಬಿಡುತ್ತೆ ನಮ್ಗೆ, ಅಹಂ ಆಗ್ಲಿ ಮತ್ತೊಂದಾಗ್ಲಿ, ಅದೆಲ್ಲವನ್ನು ಮೀರಿ ನಾವುಗಳೆಲ್ಲ ದೇವರು, ಅಭಿಮಾನಿಗಳೇ ದೇವರು ಅನ್ನೋ ಒಂದ್ ಲೈನ್ ಬರುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ, ಕರೆಕ್ಟ್ ಆಗಿರುತ್ತೆ.
ಹಾ, ಅದೇ ಕ- ನಾವು ಅನ್ಕೊಂಡಿದ್ವು ಈ ತರದ್ ಒಂದ್ ಲೈನ್ ಬಂದಾಗ್ಲೇ ಇದನ್ನ ಕತೆನ ಹೆಂಗೆ ಮುಗಿಸ್ಬೇಕು, ಫಿನಿಶ್ ಹೆಂಗ್ ಮಾಡ್ಬೇಕು ಅಂದಾಗ ಆ ನಮ್ಗೆ ಅಣ್ಣವರೇ ಜ್ಞಾಪಕ ಆಗಿದ್ದು, ಅಭಿಮಾನಿ ದೇವ್ರುಗಳೇ ಜ್ಞಾಪಕ ಆಗಿದ್ದು. ಅವ್ರಿಗೋಸ್ಕರನೇ, ಎಲ್ಲ ಅಭಿಮಾನಿ ದೇವ್ರುಗಳಿಗೋಸ್ಕರನೇ, ಇಡೀ ಕರ್ನಾಟಕ ಜನತೆಗೋಸ್ಕರನೇ ಈ ಸಿನಿಮಾ ಮಾಡಿರೋದು.
ಸರ್, ಅಣ್ಣವರು ಬರ್ತಾರೆ ಸಿನಿಮಾದಲ್ಲಿ ಅಂದ್ರೆ ಆ ಕೈ ತೋರಿಸಿದಿರ ಒಂಥರ ಸಂದೇಶನೂ ಇದೆ, ಒಂದ್ ಲೆಕ್ಕಕ್ಕೆ ಅವರು ಇದ್ದಾರೆ.
ಹಾ ಹಾ ಹಾ
ಅದು ಪ್ಲಾನ್ ಮಾಡಿದ್ದಂದ್ರೆ ಆ ತರ ತೋರಿಸ್ಬೇಕು.
ಅಂದ್ರೆ ಈ ಕಥೆಯಲ್ಲಿ ಆ ಕನ್ಕ್ಲೂಷನ್ ಕೊಡ್ಬೇಕು ಅಂದ್ರೆ ಆ ಡಾಕ್ಟರ್ ರಾಜ್ಕುಮಾರ್ ಅವರಂತಹ ಮಹಾನುಭಾವರು ಸಿನಿಮಾದಲ್ಲಿ ಆ, ಬರ್ಬೇಕಾಗಿತ್ತು. ಅದಕ್ಕೆ ಅದನ್ನ ನಾವು ಕ್ರಿಯೇಟ್ ಮಾಡಿ ಮಾಡಿದ್ವಿ.
ಏ ಅವ್ರಿಗೆ ಎಷ್ಟು ಇದಾಯ್ತು ಸರ್ ಅಂತಂದ್ರೆ, ಯಾಕಂದ್ರೆ ಅವ್ರ ಆಡಿಯೋ ಬಿಡ್ತಾರಲ್ಲ, ಎಷ್ಟು ಕೆಲಸಗಳಾಗ್ತದೆ.
ಆಡಿಯೋ ಆಡಿಯೋ ಬಂದು ನಾವು ಒಂದು ಅವ್ರದ್ದು ರೆಫರೆನ್ಸ್ ವಾಯ್ಸ್ ಅನ್ನ ಒಂದು ತಗೊಂಡು ಅದನ್ನ ಎ ಅಲ್ಲಿ ಕನ್ವರ್ಟ್ ಮಾಡಿ ಆ ಮಾಡಿದ್ದು. ಸ್ವಲ್ಪ ಕೆಲಸ ಹಿಡಿದಿತ್ತು, ಬಟ್ ಅಥೆಂಟಿಕ್ ಆಗಿ ಬಂದಿದೆ ಅಂತ ಅನ್ಕೊಂಡಿದ್ದೀನಿ.
ನಿನ್ನೆ ಒಂದು ಶೋ ಆಯ್ತು, ಪೇಡ್ ಪ್ರೀಮಿಯರ್ ಇವತ್ತು ಆಯ್ತು, ನಿಮ್ಗೆ ಸಿಕ್ಕಂತ ಬೆಸ್ಟ್ ರೆಸ್ಪಾನ್ಸ್?
ಹಾ, ಒಳ್ಳೆ ರೆಸ್ಪಾನ್ಸ್ ಇದೆ. ಆ, ಎಲ್ಲರೂ ಪಾಸಿಟಿವ್ ಆಗಿ ಹೇಳ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಈ ಶೋ ಮುಗಿದ್ಮೇಲೆ ಏನು ರಿವ್ಯೂ ಸ್ಪ್ರೆಡ್ ಆಗುತ್ತೆ, ಅದ್ರ ಮೇಲೆ ನನ್ಗೆ ಪಕ್ಕ ಇನ್ನೊಂದ್ ಮೂರ್ ಗಂಟೆ ಗೊತ್ತಾಗುತ್ತೆ ಹಿಂಗೆ ಏನ್ ಅನಿಸ್ತಾ ಇದೆ. ನಿಮ್ಗೇನ್ ಅನಿಸ್ತಾ?
ನಮ್ ಖುಷಿ,
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಒಳ್ಳೆ ಪ್ರಯೋಗ.
Thank you.
ಇಂಟರ್ವ್ಯೂದಲ್ಲೆಲ್ಲ ಮುಂಚೆ ಹೇಳ್ತಾ ಇದ್ದೆ, ಒಂದು ಎಲಿಮೆಂಟ್ ಇದೆ, ಇದಕ್ಕೋಸ್ಕರನೇ ನಾ ಸಿನಿಮಾ ಮಾಡಿದ್ದು ಅಂತ. ಇವಾಗ ಆ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಆ ನಮ್ಮ ತಾತನೇ ಆ ಒಂದು ದೊಡ್ಡ ಎಲಿಮೆಂಟ್ ಆಗಿರೋದು ಈ ಸಿನಿಮಾದಲ್ಲಿ ನನಗೆ ನಾನು ಪಾತ್ರ ಮಾಡೋದಕ್ಕೆ. ಆ ತುಂಬಾ ಚೆನ್ನಾಗಿ ವಿಕ್ಕಿ ಅವರು ಕತೆನ ತಗೊಂಡ್ ಹೋಗಿದ್ದಾರೆ. ಅವರ ಪರ್ಫಾರ್ಮೆನ್ಸ್ ಕೂಡ ನಂಗೆ ತುಂಬಾ ಇಷ್ಟ ಆಯ್ತು. ಎಲ್ಲಾರ್ದು ಅಂದ್ರೆ ಆ ಒಂದು ಇನ್ನೋಸೆನ್ಸ್ ಕಾಣುತ್ತೆ ಎಲ್ಲಾರ್ನಲ್ಲೂ, ಅಂದ್ರೆ ಆ ಒಂದು ರಿಲೇಟಬಲ್ ನೇಚರ್ ಕೂಡ ಇದೆ. ಆ ಒಂದು ಒಳ್ಳೆ ಕತೆ ಅಂಡ್ ಮೆಸೇಜ್ ಕೂಡ ಇದೆ. ಕಾಯಕವೇ ಕೈಲಾಸ ಅಂತ ಕೊನೆಯಲ್ಲಿ ನಾವು ಈಗ ಬಿಟ್ಕೊಟ್ಬಿಟ್ಟೆ ನಾನು. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಕನ್ನಡ ಸಿನಿಮಾನ ನಾವೇ ಉಳಿಸ್ಬೇಕು, ನಾವೇ ಬೆಳೆಸ್ಬೇಕು. ಸೊ ನಾ ಅದನ್ನ ಅಷ್ಟೇ ಕೇಳ್ಕೊಳ್ಳೋದು ನಮ್ಮ ಆಡಿಯನ್ಸ್.
ಆ ಒಂದು ಕಟೌಟ್ ಬಿದ್ದರೆ ಜನ ಬದಲಾಗ್ಬಿಡ್ತಾರೆ, ಬಟ್ ಸಾವಿರಾರು ಪ್ರತಿಮೆಗಳ ಅಣ್ಣವ್ರದಿದೆ.
ಹ್ಮ್
ಸೊ ಅದು ತುಂಬಾ ಒಳ್ಳೆ ಐಡಿಯಾ ಆಕ್ಚುಲ್ ಆಗಿ.
ಹೌದು ಹೌದು
ಆತರ ಏನು ಅನ್ನೋದು ಅಭಿಮಾನಿಗಳೇ ದೇವರು ಅಂತ ಹೇಳ್ಕೊಂಡು.
ಹೌದು.
ಅದೇ ಕೊನೆಯಲ್ಲಿ ಹೇಳ್ತಾರಲ್ಲ, ಆ ಭಾರನೆಲ್ಲ ನನ್ನ ಅಭಿಮಾನಿಗಳ ಮೇಲೆ ಹಾಕ್ಬಿಡ್ತೀನಿ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿ ಆ ಒಂದ್ ಡೈಲಾಗ್ ನನಗೆ ತುಂಬಾ ಇಷ್ಟ ಆಯ್ತು. ಆ ನಿಜವಾಗ್ಲೂ ನಾನು ಇನ್ನೂ ಆ ಗುಂಗಲ್ಲೇ ಇದ್ದೀನಿ. ಅಂಡ್ ಪ್ರತಿಯೊಬ್ರು ಈ ಒಂದ್ ಸಿನಿಮಾನ ನೋಡ್ಬೇಕಂದ್ರೆ, ನನ್ ಸಿನಿಮಾ ಅಂತ ನಾ ಹೇಳ್ತಾ ಇಲ್ಲ ಇದನ್ನ, ಆ, ಒಂದ್ ಒಳ್ಳೆ ಕತೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಈ ತರ ಒಂದ್ ಸಿನಿಮಾ ಬಂದಿರೋದು ನಮ್ಗೆ ಹೆಮ್ಮೆ ಆದ ವಿಚಾರ. ಸೊ ಪ್ರತಿಯೊಬ್ಬ ಕನ್ನಡಿಗರು ಈ ಒಂದು ಸಿನಿಮಾನ ನೋಡ್ಬೇಕು ಅಂಡ್ ಆಚರಿಸ್ಬೇಕು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ನಿಮ್ ಸಿನಿಮಾದಲ್ಲಿ ಅಣ್ಣವ್ರು ಇರೋ ತರ ಆಗಿದೆ ಇದೆ.
ಎಸ್, ಅದೇ ನನ್ನ ಅಂದ್ರೆ ಡ್ರೀಮ್ಸ್ ಕಮ್ ಟ್ರೂ ಅಂತ ಹೇಳ್ತಾರಲ್ಲ ಹಾಗೆ ಅಷ್ಟೇ. ನನ್ನ ಕನಸು ಏನಾಗಿತ್ತು, ನಾನು ಅದ ಬಹುಶಃ ನನ್ನ ಲೈಫಲ್ಲಿ ಆಗಲ್ಲ ಅಂತ ಅನ್ಕೊಂಡಿದ್ದೆ ಆಬ್ವಿಯಸ್ಲಿ. ಆದ್ರೆ ನಮ್ಮ ವಿಕ್ಕಿ ಅವ್ರು ನನಗೆ ಆ ಒಂದು ಕನಸನ್ನ ನನ್ಸ್ ಮಾಡ್ಕೊಟ್ಟಿದ್ದಾರೆ. ಸೊ thank you Vicky ಅವರೇ. ನನಗೆ ಆ ಒಂದು
ಎ ನಲ್ಲಿ ಅವರ ಆಡಿಯೋ ಕೇಳೋದು ನಿಮ್ಗೆ ನಿಮ್ಗೆ ಹೇಗೆ ಅನಿಸ್ತಾ ಅವಾಗ?
ಆ, ಸ್ವಲ್ಪ ಎಮೋಷನಲ್.
ಹ್ಮ್
ಎಲ್ರಿಗೂ ನಮಸ್ಕಾರ. ನಾನು ದೊಡ್ಡ ಮನೆ ಸಿನಿಮಾ ಮಾಡಕ್ಕೆ ತುಂಬಾ ಭಯ ಆಗ್ತಾ ಇತ್ತು. ಅವರು ಏನಪ್ಪ ಯಾವ ತರ ಏನು ನಮ್ಮ ಪ್ರೊಡಕ್ಷನ್ಗೆ ಧನ್ಯ ಮೇಡಮ್ ಇರ್ಬೋದು, ವಿಕ್ಕಿ ಸರ್ ಇರ್ಬೋದು, ಪ್ರೊಡಕ್ಷನ್ ಸಿನಿಮಾ ಮಾಡಕ್ಕೆ ಒಪ್ಕೊಂಡಿದ್ದೆ ನಂಗೆ ದೊಡ್ಡದು. ನನಗೆ ಇವಾಗ ದೊಡ್ಡ ಮನೆ ಹಾಕೊಂಡ್ರೆ ಇವಾಗ ಪ್ರೀತಿ ಜಾಸ್ತಿ ಆಗಿದೆ. ಸಿನಿಮಾ ಚೆನ್ನಾಗಿ ಬಂದಿದೆ ಅನ್ಕೊಂಡಿದೀನಿ. ನೀವೆಲ್ಲರೂ ನಿಮ್ಮೆಲ್ಲ ಸಪೋರ್ಟ್ ಖಂಡಿತ ನನಗಿರ್ಲಿ. ನಾನು ಮುಂದೆ ಕಂಟಿನ್ಯೂ ಸಿನಿಮಾ ಮಾಡ್ಬೇಕು ಅಂತ ನಾನು ಇಂಡಸ್ಟ್ರಿಗೆ ಬಂದಿರೋದು. ನಿಮ್ಮೆಲ್ಲ ಸಪೋರ್ಟ್ ಇದ್ರೆ ಖಂಡಿತ ಸಿನಿಮಾನ ಮುಂದೆ ಮುಂದುವರ್ಸ್ಕೊಂಡು ಹೋಗ್ತೀನಿ.
ಹ್ಮ್ ಸರ್, ಇಂಥ ಕತೆ ಮಾಡುವಾಗ ಒಂದ್ ಸ್ವಲ್ಪ ಇದಿರುತ್ತೆ, ಅಂದ್ರೆ ಟ್ರಿಕ್ಕಿ ಇದೆ. ಕೊನೆ ತನಕ ಏನಾಗುತ್ತೆ ಏನಾಗುತ್ತೆ ಅಂತ ಗೊತ್ತಲ್ಲ, ಬಟ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಜನಕ್ಕೊಂದು ಕನ್ಕ್ಲೂಷನ್ ಸಿಗೋದು, ಓ ಇದು ಕತೆ ಅಂತ.
ಹೌದು ಸರ್, ಈ ಕ್ಲೈಮ್ಯಾಕ್ಸ್ ರಿವೀಲ್ ಮಾಡಬಾರ್ದು ಅಂತಿದ್ದು ಇಲ್ಲಿವರೆಗೂ ಇವತ್ತೇ ರಿವೀಲ್ ಆಗಿರೋದು. ಅದು ತುಂಬಾ ಖುಷಿ ಆಯ್ತು ನನಗೆ. ರಾಜ್ಕುಮಾರ್ ಸರ್ ನಮ್ಮ ಪ್ರೊಡಕ್ಷನ್ ಅಲ್ಲಿ ಮಾಡಿದವರಿಂದ ನಂಗೆ ತುಂಬಾ ಹೆಮ್ಮೆ ಆಯ್ತು. ನಾವೆಲ್ಲ ಚಿಕ್ಕ ಚಿಕ್ಕ ಅವ್ರ ಅಭಿಮಾನಿಗಳು. ನಾವು ರಾಜ್ಕುಮಾರ್ ಸರ್ ನೋಡಕ್ಕೆ ಆಗಿರ್ಲಿಲ್ಲ. ಇವತ್ತು ನಮ್ದೇ ಒಂದು ಪ್ರೊಡಕ್ಷನ್ ಅಲ್ಲಿ ರಾಜ್ಕುಮಾರ್ ಅಭಿನಯ ಮಾಡಿದ್ದಾರೆ ಅನ್- ಅಂತ ಮನಸ್ಸು ತುಂಬಾ ತೃಪ್ತಿ ಆಗಿದೆ ನನಗೆ ಇವತ್ತು.
ಅಲ್ಲ, ನಿಜಕ್ಕೂ ಹಂಗೆ ಅನ್ಸ್ತು, ಅಣ್ಣವ್ರಿಗೆ ಸಿನಿಮಾ ಮಾಡಿದೆ ಅಂದ್ರೆ ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ಅಣ್ಣವ್ರ
ಆ, ನಿಜವಾಗ್ಲೂ ಅಂದ್ರೆ ದೊಡ್ಡ- ಅದೇ ನಾನು ದೊಡ್ಡ ಮನೆ ಸಿನಿಮಾ ಮಾಡಕ್ಕೆ ಭಯ ಆಯ್ತಿತ್ತು. ಅದ್ರಲ್ಲಿ ದೊಡ್ಡ ಮನೆಯಲ್ಲೇ ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡೋ ತರ ನಂಗೆ ಸಖತ್ ಖುಷಿ ಆಗ್ತದೆ.
ಹ್ಮ್ ಹ್ಮ್.
ಅದಂತೂ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ.
ನೀವು ಆಕ್ಟಿಂಗ್ ಮಾಡ್ಬಿಟ್ಟಿದ್ದೀರಾ.
ಇಲ್ಲ ಸರ್, ಯಾರೋ ಬೇರೆ ಮಾಡ್ಬೇಕಾಯ್ತು, ವಿಕ್ಕಿ ನೀವು ಮಾಡಿ ಅಂದ್ರು ಹಂಗೆ ಒಂದೊಂದು ಸೀನ್ ಮಾಡಿದೆ ಅಷ್ಟೇ.